ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾವ ದೇವಿಯು ಸಕಲ ಜೀವರಾಶಿಗಳಲ್ಲಿ ಶಕ್ತಿ ರೂಪದಿಂದ ನೆಲೆಸಿರುವಳೋ ಅಂಥ ತಾಯಿಗೆ ನಮ್ಮ ನಮನ ಅಂತ ಹೇಳಿ ಈ ನವರಾತ್ರಿಯ ಸಂದರ್ಭದಲ್ಲಿ ನಾವು ಒಂಬತ್ತರಿಂದ ಹತ್ತು ದಿನಗಳ ಕಾಲ ಮತ್ತು ಇಡೀ ವರ್ಷದ ಪ್ರತಿದಿನ ನಾವು ಆರಾಧಿಸ್ತೇವೆ ಅದೇ ಶಕ್ತಿ ರೂಪದ ದೇವತೆ. ನೋಡಿ, ನಮ್ಮ ಈ ಇಡೀ ಪ್ರಪಂಚವೇ ಇರುವಂಥದ್ದೇ ಶಕ್ತಿಯಿಂದ. That is called as energy. ಆ ಎನರ್ಜಿಯನ್ನ, ಶಕ್ತಿಯನ್ನ ಪ್ರಮುಖವಾಗಿ ಆರಾಧಿಸುವಂತಹ ಒಂದು ದಿನಗಳು ಅಂತಂದ್ರೆ ಈ ಶರದ್ ಋತುವಿನ ನವರಾತ್ರಿ. ಅದನ್ನೇ ನಾವು ಶರನ್ನವರಾತ್ರಿ ಅಂತ ಹೇಳಿ ಹೇಳ್ತೀವಿ. ತಮ್ಮೆಲ್ಲರಿಗೂ ಕೂಡ ಶರನ್ನವರಾತ್ರಿಯ ಹಬ್ಬದ ಶುಭಾಶಯಗಳು. ಏನು ನವರಾತ್ರಿ ಅಂತ ಹೇಳಿ ನಾವಿವಾಗ ಆಚರಿಸ್ತೀವಿ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಕೇವಲ ಈ ನವರಾತ್ರಿ ಮಾತ್ರ ಅಲ್ಲ, ಮತ್ತೊಂದು ನವರಾತ್ರಿಯನ್ನ ಕೂಡ ಆಚರಿಸ್ತೀವಿ. ಅದೇ ಚೈತ್ರ ಮಾಸದ ಒಂದು ನವರಾತ್ರಿ. ಯುಗಾದಿ ಸಂದರ್ಭದಿಂದ ಆರಂಭ ಆಗಿ ರಾಮನವಮಿಯವರೆಗೆ ಒಂಬತ್ತು ದಿನಗಳ ಕಾಲ ಏನಿದೆ ಅದು ವಸಂತ ಕಾಲದ ನವರಾತ್ರಿ ಅಥವಾ ಚೈತ್ರ ಮಾಸದ ನವರಾತ್ರಿ ಅಂತ ಹೇಳಿ ನಾವು ಹೇಳ್ತೇವೆ. ಅದು ಚೈತ್ರ ಮಾಸದ ವಸಂತೋತ್ಸವದ ನವರಾತ್ರಿ ಆಯ್ತು ಅಂತ ಹೇಳ ಅಂತ ಅನ್ನಿಸ್ಕೊಂಡ್ರೆ, ಈಗ ನಾವು ಆಚರಿಸ್ತಾ ಇರುವಂತದ್ದು ಶರದ್ ಋತುವಿನ ಈ ನವರಾತ್ರಿ ಶರನ್ನವರಾತ್ರಿ. ಇಲ್ಲಿ ಶಕ್ತಿಯ ಆರಾಧನೆಯೇ ಪ್ರಮುಖವಾದಂತಹ ಅಂಶ. ಜೊತೆಗೆ ನಾವು ಎರಡು ಪದಗಳನ್ನ ಬಹಳಷ್ಟು ಬಾರಿ ಬಳಸ್ತೇವೆ. ಒಂದು ನವರಾತ್ರಿ, ಮತ್ತೊಂದು ದಸರಾ ಅಂತ ಹೇಳಿ. ನವರಾತ್ರಿ ಅಂದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ನವರಾತ್ರಿ, ನವ ಅಂತಂದ್ರೆ ಒಂದು ಒಂಬತ್ತು ಅನ್ನುವಂಥ ಒಂದು ಸಂಖ್ಯೆ ಆದ್ರೆ, ಮತ್ತೊಂದು ಅರ್ಥದಲ್ಲಿ ನವ ಅಂದ್ರೆ ಹೊಸ ಅಂತ ಹೇಳಿ. ಹೇಗೆ ಹೊಸದನ್ನ ನಾವು ಸ್ವೀಕರಿಸಿ ಪರಿವರ್ತನೆಯೇ ಜಗದ ನಿಯಮ ಎಂಬ ಮಾತಿನಂತೆ ನಾವು ಸಾಕ್ತಾ ಹೋಗ್ತೇವೋ, ಹಾಗೆ ನವ ಅಂತಂದ್ರೆ ಹೊಸದನ್ನ ಕಲಿತು ಹೊಸದನ್ನ ತಿಳುವಳಿಕೆಯನ್ನ ಪಡೆದುಕೊಂಡು ಹೊಸ ಜೀವನಕ್ಕೆ, ಹೊಸ ಹೆಜ್ಜೆಗೆ, ಹೊಸ ಮಾರ್ಗಕ್ಕೆ ನಾವು ತೆರೆದುಕೊಳ್ಬೇಕಾಗಿರುವಂತಹ ಒಂದು ಅಂಶವಾದ್ರೆ, ನವ ಅಂದ್ರೆ ಒಂಬತ್ತು, ಇಡೀ ಒಂಬತ್ತು ದಿನಗಳ ಕಾಲ ನಾವು ಆ ಶಕ್ತಿ ದೇವತೆಯನ್ನ ಆರಾಧಿಸುವಂಥದ್ದು. ಆ ನವರಾತ್ರಿಯಲ್ಲಿ ಶಕ್ತಿ ದೇವತೆಯನ್ನ ಆರಾಧಿಸಿದ ನಂತರ ಬರುವಂಥದ್ದೇ ದಸರಾ. ಅದು ದಶಹರ. ದಶಹರ ಅಂತಂದ್ರೆ ಹತ್ತು ತಲೆಯುಳ್ಳಂತಹ ಒಂದು ಅಸುರನನ್ನ ಸಂಹರಿಸಿ ಧರ್ಮದ ಸ್ಥಾಪನೆಗೋಸ್ಕರ ಆ ಜಗನ್ಮಾತೆ ಈ ಭೂಮಿಗೆ ಅವತರಿಸುವಂತಹ ಒಂದು ದಿನವನ್ನ ನಾವು ಆಚರಿಸುವುದಕ್ಕೋಸ್ಕರ ಇದನ್ನ ದಸರಾ ಅಂತ ಹೇಳಿ ಕರೀತೇವೆ. ನಾಡ ಹಬ್ಬ ಮೈಸೂರಿನಲ್ಲಿ ನಾವು ದಸರಾವನ್ನ ಆಚರಿಸ್ತೇವೆ. ಮೈಸೂರಿನಲ್ಲಿ ನಾಡ ಹಬ್ಬ ಅಲ್ಲದೆ ಕರ್ನಾಟಕದಾದ್ಯಂತ ಹಲವಾರು ಸ್ಥಳಗಳಲ್ಲಿ ಈ ಶಕ್ತಿ ಆರಾಧನೆಯನ್ನ ನಾವು ಕಾಣಬಹುದಾಗಿದೆ. ಅದರ ಪ್ರಮುಖವಾಗಿ ನಮ್ಮ ಚಿಕ್ಕಮಗಳೂರಿನಲ್ಲಿ ಶೃಂಗೇರಿಯಲ್ಲಿ ನಡೆಯುವಂತಹ ಒಂದು ನವರಾತ್ರಿಯ ಒಂದು ದರ್ಬಾರ್. ಅಲ್ಲಿ ಪ್ರಮುಖವಾಗಿ ಶಾರದೆಯ ಶಕ್ತಿ ದೇವತೆಯ ಆರಾಧನೆ ನಡೆಯುತ್ತೆ.
ಅದರಲ್ಲಿ ಈ ಒಂಬತ್ತು ದಿನಗಳ ಕಾಲ ನಾವೇನು ಶಕ್ತಿಯನ್ನ ಆರಾಧಿಸ್ತೀವಿ, ಅದರಲ್ಲಿ ಮೊದಲನೆಯ ದಿನವೇ ಶೈಲಪುತ್ರಿ, ಎರಡನೆಯ ದಿನ ಬ್ರಹ್ಮಚಾರಿಣಿ, ಮೂರನೆಯ ದಿನ ಚಂದ್ರಘಂಟೇತಿ ಅಥವಾ ಚಂದ್ರಘಂಟಾದೇವಿ, ಇನ್ನು ನಾಲ್ಕನೆಯ ಅವತಾರವೇ ಕೂಷ್ಮಾಂಡ, ಐದನೆಯ ಅವತಾರ ಸ್ಕಂದಮಾತ, ಆರನೆಯ ಅವತಾರ ಕಾತ್ಯಾಯಿನಿ, ಏಳನೆಯ ಅವತಾರ ಮಹಾಕಾಳಿ, ಇನ್ನು ಎಂಟನೆಯ ಅವತಾರ ಮಹಾಗೌರಿ, ಒಂಬತ್ತನೆಯ ಅವತಾರ ಸಿದ್ಧಿದಾತ್ರಿ. ಈ ಒಂಬತ್ತು ದಿನಗಳ ಕಾಲ ಏನು ನಾವು ಒಂದು ದೇವಿಯನ್ನ ಆರಾಧನೆ ಮಾಡ್ತೀವಿ, ಇದು ಕೇವಲ ದೇವಿಯ ಆರಾಧನೆ ಮಾತ್ರ ಅಲ್ಲ, ಸಾಮಾಜಿಕವಾಗಿ ನಾವು ನೋಡ್ಬೇಕು ಅಂತಂದ್ರೆ ಇದು ಪ್ರತಿಯೊಂದು ಹೆಣ್ಣು ಮಗಳ ಒಂದು ಆಕೆಯ ಬಾಲ್ಯಾವಸ್ಥೆಯಿಂದ ಹಿಡಿದು ಆಕೆಯ ಮುಪ್ಪಿನ ತನಕ ಮತ್ತು ಜೀವನದ ಇಡೀ ಆಕೆ ಹೇಗೆ ನಡ್ಕೊಳ್ತಾಳೆ ಈ ಪ್ರಪಂಚದಲ್ಲಿ ಅನ್ನುವಂಥ ಅಂಶವನ್ನ ತೋರಿಸುವಂಥದ್ದೇ ಈ ನವರಾತ್ರಿ. ಪ್ರತಿಯೊಂದು ಹೆಣ್ಣು ಮಗಳಿಗೆ ತಾನು ಯಾರು ಎಂಬುದನ್ನ ತಿಳಿಸೋದಕ್ಕೋಸ್ಕರ ಪ್ರತಿ ವರ್ಷ ಈ ನವರಾತ್ರಿ ನಮ್ಮೊಡನೆ ಬರುತ್ತೆ. ಆದ್ರೆ ನಾವು ಎಷ್ಟು ಅದ್ರ ಬಗ್ಗೆ ಅರಿತ್ಕೊಳ್ತೀವಿ ಅನ್ನುವಂಥ ಅಂಶ ಅದು ನಮಗ್ ಬಿಟ್ಟಿದ್ದು. ಅಂಥ ಒಂದು ತಿಳುವಳಿಕೆಯ ಸಮಯವನ್ನ ನಮ್ಮ ಭೂಮಿಕಾ ಟಿವಿ ಇವತ್ತು ಮತ್ತು ಇವತ್ತಿನಿಂದ ಆರಂಭವಾಗಿ ಒಂಬತ್ತು ದಿನಗಳ ಕಾಲ ಪ್ರತಿಯೊಂದು ದೇವಿಯ ಆರಾಧನೆಯನ್ನ ನಾವು ಹೇಗೆ ಆಚರಿಸಬೇಕು ಅನ್ನುವಂಥದ್ದನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಅದರಲ್ಲಿ ನಾನು ನಿಮ್ಮ ಮುಂದೆ ಇವತ್ತು ಶೈಲಪುತ್ರಿಯ ಅವತಾರದ ಬಗ್ಗೆ ತಿಳಿಸ್ತಾ ಇದ್ದೇನೆ. ಶೈಲಪುತ್ರಿ ಅಂತಂದ್ರೆ ಶೈಲ ಅಂದ್ರೆ ಪರ್ವತ, ಪುತ್ರಿ ಅಂದ್ರೆ ಮಗಳು. ಹಾಗಾಗಿ ಪರ್ವತನ ಮಗಳು ಆಕೆ ಶೈಲಪುತ್ರಿ. ನಮ್ಮೆಲ್ರಿಗೂ ಗೊತ್ತಿದೆ ಅಲ್ವಾ, ಶೈಲಪುತ್ರಿ ಅಂತಂದ್ರೆ ನಾವೆಲ್ಲ ಹೆಣ್ಣು ಮಕ್ಕಳು ತಂದೆಯನ್ನೇ ಮೊದಲ ಹೀರೋವನ್ನಾಗಿ ಮಾಡ್ಕೊಂಡು ಅಪ್ಪ is my first hero ಅಂತ ಹೇಳಿ ಎಲ್ಲರಿಗೂ ಕೂಡ ತಂದೆಯೇ ಒಂದು ಮುದ್ದಿನ ಪುತ್ರಿಯಾಗಿ ನಾವು ಹುಟ್ಟಿರ್ತೇವೆ. ಅಂತಂದ್ಮೇಲೆ ಪ್ರತಿಯೊಂದು ಹೆಣ್ಣು ಮಗಳ ಜನನ ಈ ಭೂಮಿಯಲ್ಲಿ ಶೈಲಪುತ್ರಿಯಾಗಿಯೇ ಜನಿಸ್ತಾಳೆ. ಆದ್ರೆ ಆಕೆ ಮುಂದೆ ಹೇಗೆಲ್ಲ ಪರಿವರ್ತನೆ ಮಾಡ್ಕೊಳ್ತಾಳೆ ಅನ್ನುವಂಥದ್ದು ಆ ಹೆಣ್ಣು ಮಗಳ ಚಿಂತನೆಯ ಮತ್ತು ಯೋಜನೆಯ ಮತ್ತು ಯೋಚನೆಯ ಸಾಕಾರ ರೂಪ ಸಾಗ್ತಾ ಹೋಗುತ್ತೆ. ಪ್ರತಿಯೊಂದು ಹೆಣ್ಣು ಮಗಳು ಕೂಡ ಶೈಲಪುತ್ರಿಯಾಗೇ ಜನಿಸ್ತಾಳೆ. ಆದ್ರೆ ಶಕ್ತಿ ದೇವತೆ ಯಾಕೆ ಶೈಲಪುತ್ರಿಯಾಗಿ ಜನಿಸಿದ್ಲು ಅಂತ ಹೇಳಂದ್ರೆ ಅದಕ್ಕೊಂದು ಒಳ್ಳೆಯ ಕಥೆ ಪುರಾಣದಲ್ಲಿ ಇದೆ. ಪಾರ್ವತಿ ಅಥವಾ ದಾಕ್ಷಾಯಿಣಿ ಅಂತ ಹೇಳಿ ಏನ್ ನಾವು ಕರಿತೀವಿ, ದಕ್ಷನ ಮಗಳು ದಾಕ್ಷಾಯಿಣಿ, ಆಕೆ ಶಿವನನ್ನ ವರಿಸಿರ್ತಾಳೆ. ಆದ್ರೆ ತಂದೆಯಾದಂತಹ ದಕ್ಷನಿಗೆ ಈ ದಾಕ್ಷಾಯಿಣಿ ಶಿವನನ್ನ ವರಿಸಿರುವಂತದ್ದು ಇಷ್ಟ ಇರಲ್ಲ. ಯಾಕೆ ಅಂದ್ರೆ ದಕ್ಷ ಯಜ್ಞನಿಗೆ ತನ್ನ ಮಗಳು ಒಂದು ಸ್ಫುರದ್ರೂಪಿಯಾದಂತಹ ಹುಡುಗನಿಗೆ ಕೊಟ್ಟು ಆಕೆಯನ್ನ ಮದುವೆ ಮಾಡ್ಕೊಡ್ಬೇಕು ಅಂತ ಹೇಳಿ ಆಸೆ ಇರುತ್ತೆ. ಆದ್ರೆ ದಾಕ್ಷಾಯಿಣಿ ಶಿವ ಅವನನ್ನು ವರಿಸ್ಬಿಟ್ಟಿರ್ತಾನೆ. ನಮಗೆಲ್ರಿಗೂ ಗೊತ್ತಿದೆ, ಶಿವ ಅಂತಂದ್ರೆ ಆ ಆತ ಚರ್ಮಾಂಬರಧಾರಿ, ಮೈ ತುಂಬಾ ಭಸ್ಮವನ್ನೇ ಧರಿಸ್ಕೊಂಡಿರ್ತಾನೆ, ಯಾವುದೇ ಆಭರಣಗಳಿರಲ್ಲ, ಅವನ್ ಸುತ್ತ ಇರುವಂತವರೆಲ್ಲ ರುದ್ರಗಣಗಳು, ಸ್ಮಶಾನವಾಸಿ, ಎಲ್ಲ ಭೂತ ಕೋಲಗಳ ಜೊತೆಗಿರುವಂತವನು. ಇಂಥವನನ್ನ ಹೋಗಿ ನನ್ ಮಗಳು ಮದ್ವೆ ಆಗ್ತಾಳಲ್ಲ ಅಂತ ಹೇಳಿ ದಕ್ಷ ಯಜ್ಞನಿಗೆ ಒಂದು ಕೋಪ ಇರುತ್ತೆ. ಆದ್ರೆ ದಾಕ್ಷಾಯಣಿಗೆ ಒಂದು ಪ್ರೇಮ ಇರುತ್ತೆ. ಆ ಪ್ರೇಮ ಮದುವೆನಲ್ಲಿ ಅಂತ್ಯ ಆಗತ್ತೆ. ಹಾಗಾಗಿ ಶಿವ ಪಾರ್ವತಿಯರು ಅನ್ಯೋನ್ಯವಾಗಿದ್ದಂತ ಸಂದರ್ಭದಲ್ಲಿ ದಕ್ಷ ಯಜ್ಞ ಒಂದು ಯಜ್ಞವನ್ನ ಮಾಡ್ತಾನೆ. ಅದನ್ನೇ ನಾವು ದಕ್ಷ ಯಜ್ಞ ಅಂತ ಕರಿತೀವಿ. ಆ ಯಜ್ಞಕ್ಕೆ ದಾಕ್ಷಾಯಣಿಯನ್ನ ಕರೆಯೋದಿಲ್ಲ. ಆದ್ರೆ ದ್ರಾಕ್ಷಾಯಣಿ ಗೊತ್ತಾಗತ್ತೆ ನನ್ನ ತಂದೆಯ ಮನೆಯಲ್ಲಿ ಯಜ್ಞ ನಡೀತಾ ಇದೆ ಅಂತ ಹೇಳಿ ಹೊರಟ್ ನಿಲ್ತಾಳೆ. ಆಗ ಶಿವ ಒಂದ್ ಮಾತು ಹೇಳ್ತಾನೆ, ಇಲ್ಲಮ್ಮ, ಈ ಒಂದು ಯಜ್ಞಕ್ಕೆ ನನಗೆ ಆಹ್ವಾನ ಇಲ್ಲ, ನೀನ್ ದಯಮಾಡಿ ಹೋಗ್ಬೇಡ, ಇಲ್ಲೇ ಇರು ಅಂತ ಹೇಳಿ. ಆದ್ರೆ ದ್ರಾಕ್ಷಾಯಣಿಗೆ ಎಷ್ಟೇ ಆದ್ರೂ ಕೂಡ ತವ್ರ ಮೇಲಿನ ಒಂದು ಆಕಾಂಕ್ಷೆ, ಆ ಆಸೆಯ ಕಂಗಳಿಂದ, ಇಲ್ಲಪ್ಪ ನಂಗ್ ತವ್ರ ಮನೆಯಿಂದ ಆಹ್ವಾನ ಇಲ್ದೆ ಹೋದ್ರುನು ಕೂಡ ಯಾವಾಗ ಬೇಕಾದ್ರೂ ನನ್ ತವ್ರ ಮನೆಗೆ ಹೋಗ್ಲಿಕ್ಕೆ ಹಕ್ಕು ಒಂದು ಹೆಣ್ಮಗ್ಳಿಗಿರತ್ತೆ, ನಾನು ಹೋಗೇ ಹೋಗ್ತೀನಿ, ಶಿವ ನೀನ್ ನನ್ ತಡೆದ್ರೂ ಪರವಾಗಿಲ್ಲ, ನಾನು ಹೋಗೇ ಹೋಗ್ತೀನಿ ಅಂತ ಹೇಳಿ ಇತ್ತ ಕಡೆ ಗಂಡನ ಮಾತನ್ನು ಕೂಡ ಧಿಕ್ಕರಿಸಿ ಹೊರಡ್ತಾಳೆ. ಆದ್ರೆ ದಕ್ಷನ ಒಂದು ಆಸ್ಥಾನಕ್ಕೆ ಬಂದಂತಹ ದ್ರಾಕ್ಷಾಯಣಿಯನ್ನ ಕಂಡು ದಕ್ಷ ಮತ್ತೊಂದೇ ರೀತಿಯಾದಂತಹ ವರಸೆಯನ್ನ ಆರಂಭ ಮಾಡ್ತಾನೆ. ಅದು ಶಿವನ ಮೇಲಿನ ಅವಮಾನದ ವರಸೆ. ದ್ರಾಕ್ಷಾಯಣಿಯನ್ನ ಸಲಹುವ ಬದಲು ಶಿವನನ್ನ ವ್ಯಂಗ್ಯ ಮಾಡಿಕೊಂಡು ಶಿವನನ್ನ ಆಡ್ಕೊಳ್ಳುವುದ್ರ ಮೂಲಕ ದ್ರಾಕ್ಷಾಯಣಿಯನ್ನ ಅವಮಾನಿಸ್ತಾನೆ. ಯಾವಾಗ ಒಂದು ಹೆಣ್ಣು ಮಗಳಿಗೆ ತನ್ನ ಪತಿಯನ ಅವಮಾನವನ್ನ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ವೋ, ದಾಕ್ಷಾಯಿಣಿ ಆ ದಕ್ಷ ಯಜ್ಞನ ಯಜ್ಞ ಕುಂಡ ಏನಿದೆ ಆ ಯಜ್ಞ ಕುಂಡದಲ್ಲಿಯೇ ತನ್ನ ಆತ್ಮಾಹುತಿಯನ್ನ ನಾನು ಮಾಡ್ಕೊಳ್ತೇನೆ, ನನ್ನ ಪತಿಯ ಅವಮಾನವನ್ನ ನಾನು ಈ ಒಂದು ಸಂಘದಲ್ಲಿ ಅಥವಾ ಈ ಒಂದು ಸಮಾಜದಲ್ಲಿ ನಾನು ಸಹಿಸ್ಕೊಳ್ಳಲ್ಲ ಅಂತ ಹೇಳಿ ಯಜ್ಞ ಕುಂಡಕ್ಕೆ ಹಾರಿ ಆತ್ಮಾಹುತಿಯನ್ನ ಮಾಡ್ಕೊಳ್ತಾಳೆ. ಶಿವನಿಗೆ ತಕ್ಷಣ ಗೊತ್ತಾಗತ್ತೆ, ಓಡಿ ಬರ್ತಾನೆ ದಕ್ಷನ ಒಂದು ಆಸ್ಥಾನಕ್ಕೆ. ಓಡಿ ಬಂದು ಆಕೆಯನ್ನ ನೋಡೋ ಅಷ್ಟೊತ್ತಿಗೆ ಆಕೆಯ ದೇಹ ಅರ್ಧ ಸುಟ್ಟು ಬೆಂದಾಗ್ಬಿಟ್ಟಿರತ್ತೆ. ಕೂಡಲೇ ತನ್ನ ಪತ್ನಿಯ ದೇಹವನ್ನ ಎರಡೂ ಕೈನಿಂದ ಬಾಚಿ ಎತ್ಕೊಳ್ತಾನೆ. ಎತ್ತಿಕೊಂಡು ತನ್ನ ಪತ್ನಿಯ ವಿರಹ ವೇದನೆಯಿಂದ ತನ್ನ ಪತ್ನಿಗೆ ಇಂಥ ಅವಸ್ಥೆ ಬಂತಲ್ಲ ಅಂತ ಹೇಳಿ ನೋವಿನಿಂದ ತಾಂಡವ ನೃತ್ಯವನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾನೆ ಶಿವ. ತನ್ನ ಅರ್ಧ ಬೆಂದ ದೇಹವನ್ನ, ತನ್ನ ಪತ್ನಿಯ ಅರ್ಧ ಬೆಂದ ದೇಹವನ್ನ ಹಿಡಿದುಕೊಂಡು ಆತ ತಾಂಡವ ನೃತ್ಯ ಮಾಡುವಾಗ ವಿಷ್ಣುವಿಗೆ ಗೊತ್ತಾಗತ್ತೆ, ಶಿವ ಹೀಗಿದ್ರೆ ಜಗತ್ತು ಇನ್ನ ಸರ್ವನಾಶ ಆಗೋಗ್ಬಿಡುತ್ತೆ ಅಂತ ಹೇಳಿ ವಿಷ್ಣು ತನ್ನ ಚಕ್ರದಿಂದ ಆ ಒಂದು ದೇಹವನ್ನ ತುಂಡರಿಸ್ತಾನೆ. ಆಗ್ಲಾದ್ರೂ ಸ್ವಲ್ಪ ಶಿವ ಒಂದು ಶಾಂತ ರೀತಿಗೆ ಬರ್ತಾನೆ ಅನ್ನೋ ಆಯಾಮದಿಂದ ವಿಷ್ಣು ಚಕ್ರವನ್ನ ಬಿಟ್ಟು ಆ ಇಡೀ ದೇಹವನ್ನ ತುಂಡರಿಸ್ತಾನೆ. ಆ ಒಂದು ದೇಹದ ಐವತ್ತೆರಡು ಭಾಗಗಳು ಭಾರತದಾದ್ಯಂತ ಐವತ್ತೆರಡು ಪೀಠಗಳಲ್ಲಿ ಅದು ಬಿದ್ದು ಇವತ್ತಿಗೂ ಕೂಡ ನಾವು ಏನು ಭಾರತದಲ್ಲಿ ಐವತ್ತೆರಡು ಶಕ್ತಿ ಪೀಠಗಳು ಅಂತ ಹೇಳಿ ಕರಿತೀವಿ, ಅದು ಈ ದಾಕ್ಷಾಯಣಿಯ ದೇಹದ ವಿವಿಧ ಭಾಗಗಳು.
ನಂತರ ಶಿವ ಏನ್ ಮಾಡ್ತಾನೆ? ತನ್ನ ಪತ್ನಿ ಇಲ್ಲ, ಮನೆಯಲ್ಲಿ ಹೇಗಿರ್ಲಿಕ್ ಸಾಧ್ಯ, ಮನೆಗೆ ಯಾಕಪ್ಪ ಹೋಗ್ಬೇಕು, ಹೆಂಡ್ತಿನೇ ಇಲ್ಲ ಅಂತಂದ್ಮೇಲೆ ಅಂತಂದ ಹೇಳಿ ಶಿವ ಸೀದಾ ಹೋಗಿ ತಪಸ್ಸಿಗೆ ಕೂಡ್ತಾನೆ. ಘೋರವಾದ ತಪಸ್ಸು, ಸಂಪೂರ್ಣ ವೈರಾಗ್ಯ, ತನ್ನ ಜೀವನದಲ್ಲಿ ಮತ್ತಿನ್ನೇನು ಇಲ್ಲ ಅಂತ ಹೇಳಿ ಘೋರ ತಪಸ್ಸಿಗೆ ಕೂತಂತ ಸಂದರ್ಭದಲ್ಲಿ ಇತ್ತ ಕಡೆ ಭೂಲೋಕದಲ್ಲಿ ತಾರಕಾಸುರ ಅಂತ ಹೇಳಿ ಒಬ್ಬ ಅಸುರ ಇರ್ತಾನೆ. ಅವನಿಗೆ ಅಮರತ್ವವನ್ನ ಪಡಿಬೇಕು ಅಂತ ಆಸೆ. ಅಸುರರಿಗೆ ಅದೇ ಅಲ್ವಾ ಯಾವಾಗ್ಲೂ ಇರುವಂತದ್ದು, ತಾನು ಶಾಶ್ವತವನಾಗಿರ್ಬೇಕು, ನನ್ನನ್ನು ಯಾರು ಸೋಲಿಸಬಾರ್ದು, ನನ್ನನ್ನು ಯಾರು ಸಾಯಿಸಬಾರ್ದು, ನಂಗೆ ಮರಣವೇ ಬಾರದೆ ಇರುವಂತ ಒಂದು ಆಸೆ ಅವನಿಗೆ. ಸರಿ, ತಾರಕಾಸುರ ಒಂದು ತಪಸ್ಸಿಗೆ ಕೂರ್ತಾನೆ, ಬ್ರಹ್ಮನನ್ನ ಧ್ಯಾನಿಸ್ತಾನೆ. ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿದ ನಂತರ ಬ್ರಹ್ಮ ಪ್ರತ್ಯಕ್ಷ ಆಗ್ತಾನೆ. ಯಥಾ ಪ್ರಕಾರ ನಾವೆಲ್ಲ ಸಿನಿಮಾಗಳಲ್ಲಿ ನೋಡಿರೋ ಹಾಗೆ ಬ್ರಹ್ಮ ತಾರಕಾಸುರನಿಗೆ ಕೇಳ್ತಾನೆ, ಏನಪ್ಪಾ ನಿಂದ ಏನು, ಏನ್ ವರ ಬೇಕು ಕೇಳು ಅಂತ ಹೇಳಿ. ಎಲ್ಲಾ ಅಸುರರು ಕೇಳುವ ಹಾಗೆ ತಾರಕಾಸುರ ಕೇಳ್ತಾನೆ, ಸ್ವಾಮಿ ನನಗೆ ಅಮರತ್ವವನ್ನ ಕೊಟ್ಬಿಡಪ್ಪ ಅಂತ ಹೇಳಿ. ಪ್ರತಿ ಸಲ ಹೇಳುವಾಗೆ, ಎಲ್ಲಾ ಅಸುರರಿಗೆ ಹೇಳುವಾಗೆ ಬ್ರಹ್ಮ ಕೂಡ ಹೇಳ್ತಾನೆ, ನೋಡಪ್ಪ ಹುಟ್ಟದ ಮೇಲೆ ನೀನ್ ಸಾಯ್ಲೇಬೇಕು, ನೀನ್ ಸಾಯೋ ಅಂತದನ್ನ ನಾನು ತಡಿಲಿಕ್ಕಾಗಲ್ಲ, ಆದ್ರೆ ನೀನ್ ಏನಾದ್ರೂ ಒಂದ್ ಕಂಡೀಷನ್ ಹಾಕೋ ಅಂತ ಹೇಳ್ತಾನೆ. ಸರಿ, ತಾರಕಾಸುರ ಯೋಚನೆ ಮಾಡ್ತಾನೆ, ಏನ್ ಕಂಡೀಷನ್ ಹಾಕೋಣ ಅಂತ ಯೋಚನೆ ಮಾಡಿದಾಗ ಆತನಿಗೆ ನೆನಪಾಗತ್ತೆ, ಶಿವ ಇವಾಗ ತಪಸ್ಸಿಗೆ ಕೂತ್ಬಿಟ್ಟಿದ್ದಾನೆ. ಸರಿ, ಶಿವ ಏನ್ ತಪಸ್ಸಿಗೆ ಕೂತಿದ್ದಾನೆ, ಹೆಂಡತಿ ಆ ಕಡೆ ದೇಹ ವೈರಾಗ್ಯ ಆಗೋಗ್ಬಿಟ್ಟಿದೆ, ಅವಸಾನ ಆಗೋಗ್ಬಿಟ್ಟಿದೆ, ಆಕೆ ಸಾಕಾರ ರೂಪದಲ್ಲಿ ಇಲ್ಲ ಅಂತಂದ ಮೇಲೆ ಇನ್ ಶಿವನಿಗೆ ಮಗ ಎಲ್ಲಿ ಹುಟ್ಟಕ್ ಸಾಧ್ಯ ಆಗತ್ತೆ? ಸರಿ ಬ್ರಹ್ಮ, ನೀನ್ ನನಗೇನಾದ್ರೂ ಮರಣವನ್ನ ಅನುಗ್ರಹಿಸ್ಬೇಕು ಅಂತ ಹೇಳಿದ್ರೆ, ಅಥವಾ ನಾನು ಈ ಭೂಲೋಕದಲ್ಲಿ ಸಾಯುಜ್ಯವನ್ನ ಹೊಂದಬೇಕು ಅಂತಿದ್ರೆ ಅದ್ ಯಾವತ್ತಿದ್ರು ಶಿವನ ಮಗನಿಂದ ಮಾತ್ರ ಆಗಬೇಕು, ಮತ್ತಿನ್ಯಾರಿಂದಲೂ ಸಾಧ್ಯ ಆಗ್ಬಾರ್ದು ಅಂತ ಹೇಳಿ ವರ ಕೇಳ್ತಾನೆ. ಇಂಥ ವರ ಕೇಳಿದಾಗ ಬ್ರಹ್ಮನು ಏನು ಮಾಡಕ್ಕಾಗಲ್ಲ, ತಥಾಸ್ತು ಅಂತ ಹೇಳಿ ಮಾಯ ಆಗ್ತಾನೆ. ಇತ್ತ ಕಡೆ ತಾರಕಾಸುರ ಅಮರತ್ವವನ್ನ ಪಡೆದೆ ಅಂತ ಹೇಳಿ ಅವನೆಲ್ಲ ಆಟ ಆಟೋಪಗಳು, ವಿಲಾಲೋಪಗಳು, ಎಲ್ಲರನ್ನ ಪೀಡಿಸುವಂತದ್ದು, ಎಲ್ಲರನ್ನ ಕಸಿಯುವಂತದ್ದು, ಎಲ್ಲರಿಗೆ ನೋವು ಕೊಡುವಂಥದ್ದು, ಕಂಟಕಗಳನ್ನ ತರುವಂತದ್ದು ಆರಂಭ ಆಗುತ್ತೆ. ಅದನ್ನೆಲ್ಲ ಸಹಿಸ್ಕೊಳಕ್ಕಾಗದೆ ದೇವಾನುದೇವತೆಗಳು ಮತ್ತೆ ವಿಷ್ಣುವಲ್ಲಿ ಬ್ರಹ್ಮನಲ್ಲಿ ಹೋಗಿ ಕೋರಿಕೆಯನ್ನ ಇಡ್ತಾರೆ. ನೋಡಪ್ಪ, ಶಿವನ ತಾಯಿ ಮಗನಿಂದಲೇ ಸಂಹಾರ ಆಗ್ಬೇಕು ಅಂತ ತಾರಕಾಸುರ ವರ ಪಡ್ಕೊಂಡ್ಬಿಟ್ಟಿದ್ದಾನೆ, ನಮಗೆಲ್ರಿಗೂ ಕಂಟಕ ಕೊಡ್ತಾ ಇದ್ದಾನೆ, ಯಜ್ಞ ಮಾಡ್ಲಿಕ್ ಬಿಡ್ತಾ ಇಲ್ಲ, ಧರ್ಮ ಕಾರ್ಯಗಳನ್ನ ಮಾಡ್ಲಿಕ್ ಬಿಡ್ತಾ ಇಲ್ಲ, ಒಳ್ಳೆ ಕೆಲಸಗಳು ಯಾವ್ದು ಆಗ್ತಾನೆ ಇಲ್ಲ ಅಂತಂದಾಗ ವಿಷ್ಣು ಮತ್ತೆ ಬ್ರಹ್ಮ ಇಬ್ರು ಸೇರಿ ಹೇಗಾದ್ರೂ ಮಾಡಿ ಈಕೆ ಪಾರ್ವತಿಯ ಮತ್ತೆ ಪುನರ್ಜನ್ಮವನ್ನ ಮಾಡಿಸ್ಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮನ್ಮಥನನ್ನ ಶಿವನ ಕಡೆಗೆ ಕಳಿಸಿ, ಹೋಗಪ್ಪ ನಿನ್ ಮನ್ಮಥ ಬಾಣವನ್ನ ಆ ಕಡೆ ಶಿವನ್ ಕಡೆಗೆ ಬಿಡು, ನಾವ್ ಈ ಕಡೆಗೆ ಪಾರ್ವತಿಗೆ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಂಡು ಆಕೆ ಭೂಲೋಕದಲ್ಲಿ ಹುಟ್ಟುವ ಹಾಗೆ ನಾನು ನೋಡ್ಕೊಳ್ತೀವಿ ಅಂತ ಹೇಳಿ ವಿಷ್ಣು ಬ್ರಹ್ಮರು ಇಬ್ರು ಒಂದು ಒಡಂಬಡಿಕೆಗೆ ಬಂದು ಇತ್ತ ಕಡೆ ಕೆಲಸ ಮಾಡಕ್ ಶುರು ಮಾಡ್ತಾರೆ. ಆ ಸಮಯದಲ್ಲಿಯೇ ಹಿಮರಾಜ ಅಂತ ಹೇಳಿ ಭೂಲೋಕದಲ್ಲಿ ಏನು ಹಿಮಾಲಯ ಇದೆ, ಹಿಮಾಚಲದ ಒಂದು ಪ್ರದೇಶದಲ್ಲಿರುವಂತಹ ಹಿಮರಾಜ, ಆತನಿಗೆ ನೂರು ಜನ ಗಂಡು ಮಕ್ಕಳಿರ್ತಾರೆ.
ಆದ್ರೆ ಅವನಿಗೆ ಒಂದೇ ಒಂದು ಕೊರತೆ, ತನ್ನ ಹೆಂಡತಿ ಮೈನಾದೇವಿ ಮತ್ತೆ ಹಿಮಾಚಲ ಅಥವಾ ಹಿಮ ಪರ್ವತ ರಾಜನಿಗೆ ಒಂದೇ ಒಂದು ಹೆಣ್ಣು ಮಗು ನನ್ನ ಬಳಿ ಇಲ್ವಲ್ಲ. ನೂರು ಜನ ಗಂಡು ಮಕ್ಳು, ಒಳ್ಳೆ ಸ್ಫುರದ್ರೂಪಿಯ ಗಂಡು ಮಕ್ಳಿದ್ದಾರೆ, ಒಳ್ಳೆ ಸಶಕ್ತ ರಾಜರುಗಳಿದ್ದಾರೆ, ಆದ್ರೂ ಕೂಡ ಒಂದು ಹೆಣ್ಣು ಮಗಳು ಇಲ್ವಲ್ಲ ಅಂತ ಹೇಳಿ ಆತ ತಪಸ್ಸಿಗೆ ಕೂತು ನನಗೊಂದು ಹೆಣ್ಣು ಮಗಳನ್ನ ನನ್ ನೀ ನನಗೆ ಕರುಣಿಸ್ಬೇಕು. ಆ ಹೆಣ್ಣು ಮಗಳು ಎಷ್ಟು ಶಕ್ತಿಯನ್ನ ಪಡೆದಿರ್ಬೇಕು ಅಂದ್ರೆ ಈ ನೂರು ಗಂಡು ಮಕ್ಕಳು ನನ್ನ ಬಳಿ ಏನಿದ್ದಾರೆ ಆ ನೂರು ಗಂಡು ಮಕ್ಕಳಿಗೆ ಒಂದೇ ಏಕರೂಪವಾದಂತಹ ಶಕ್ತಿ ಉಳ್ಳಂತಹ ಒಂದು ಹೆಣ್ಣು ಮಗಳನ್ನ ನಂಗೆ ದಯಪಾಲಿಸ್ಬೇಕು ಅಂತ ಹೇಳಿ ತಪಸ್ಸಿಗೆ ಕೂತಾಗ ವಿಷ್ಣು ಮತ್ತು ಬ್ರಹ್ಮರು ಯೋಚನೆ ಮಾಡ್ತಾರೆ, ಹಿಮವಂತ ರಾಜನಿಗಿಂತ ಮತ್ತಿನ್ಯಾರು ಬೇಕಾಗಿಲ್ಲ, ಇನ್ಯಾರು ಸಶಕ್ತರು ಅಲ್ಲ ನಾವ ನಮ್ಮ ಪಾರ್ವತಿಯನ್ನ ಜನ್ಮ ಕೊಡಿಸ್ಲಿಕ್ಕೋಸ್ಕರ ಅಂತ ಹೇಳಿ ಬ್ರಹ್ಮನ ಮೂಲಕ ಆತನಿಗೆ ವರವನ್ನ ಕೊಡಿಸಿ ಆ ಮೂಲಕ ತಾಯಿ ಜಗನ್ಮಾತೆ ಈ ಭೂಲೋಕಕ್ಕೆ ಶೈಲಪುತ್ರಿಯಾಗಿ ಹಿಮಾಚಲ ಪರ್ವತದ ಹಿಮವಂತ ರಾಜನಿಗೆ ಮತ್ತು ಮೈನಾದೇವಿಯಾದಂತಹ ತಾಯಿಗೆ ಶೈಲಪುತ್ರಿಯಾಗಿ ಜನಿಸ್ತಾಳೆ. ಅದೇ ಶೈಲ ಅಂತಂದ್ರೆ ಗಿರಿ ಅಥವಾ ಒಂದು ಬೆಟ್ಟ, ಪರ್ವತ, ಆತ ಆತನ ಪುತ್ರಿಯೇ ಶೈಲಪುತ್ರಿ. ಆಕೆಗೆ ಮತ್ತೊಂದು ಹೆಸರು ಇದೆ ಪಾರ್ವತಿ. ಪಾರ್ವತಿ ಅಂತಂದ್ರೆ ಪರ್ವತ ರಾಜನ ಮಗಳು ಪಾರ್ವತಿ ಅಂತ ಹೇಳಿ. ಮತ್ತೊಂದು ಹೆಸರನ್ನು ಕೂಡ ನೀವು ಗಮನಿಸಬಹುದು, ಅದೇ ಗಿರಿಜೆ. ಗಿರಿಜೆ ಅಂತಂದ್ರೆ ಗಿರಿರಾಜನ ಮಗಳು ಗಿರಿಜೆ ಅಂತ ಹೇಳಿ. ಹೀಗೆ ನಾನಾ ಹೆಸರನ್ನ ಪಡೆದುಕೊಂಡು ಈ ಜಗನ್ಮಾತೆ ಭೂಲೋಕಕ್ಕೆ ಜನಿಸ್ತಾಳೆ. ಆ ಅವತಾರವೇ ಶೈಲಪುತ್ರಿಯ ಅವತಾರ. ಈ ಒಂದು ಶೈಲಪುತ್ರಿಯ ಅವತಾರದ ಮೂಲಕ ಜಗನ್ಮಾತೆ ಸಾಕಾರ ರೂಪವನ್ನ ಈ ಭೂಲೋಕದಲ್ಲಿ ಪಡಿತಾಳೆ. ಮುಂದೆ ತಾರಕಾಸುರನ ವಧೆಗೆ ಶಿವನ ಜೊತೆಗೆ ಒಡಗೂಡಿ ವಿವಾಹವನ್ನ ಏರ್ಪಡಿಸಿಕೊಂಡು ನಂತರ ಒಂದು ಪುತ್ರನನ್ನ ಪಡೆದು ಆ ಪುತ್ರನನ್ನ ತಾರಕಾಸುರನ ವಧೆಯಾಗಾಗಿ ಮುಂದೆ ಸ್ಕಂದಮಾತೆಯಾಗಿ ಕಾತ್ಯಾಯಿನಿ ದೇವಿಯಾಗಿ ಆಕೆ ಅವತಾರವನ್ನ ತಾಳ್ತಾಳೆ. ಮುಂದಿನ ದಿನಗಳಲ್ಲಿ ಆಕೆ ಬ್ರಹ್ಮಚಾರಿಣಿಯಾಗಿ ಮತ್ತು ಚಂದ್ರಘಂಟೆಯಾಗಿ ಹೇಗೆಲ್ಲ ಆಕೆ ಕಾರ್ಯವನ್ನ ಮತ್ತು ಈ ಶಕ್ತಿಯನ್ನ ಈ ಭೂಲೋಕಕ್ಕೆ ನೀಡ್ತಾಳೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡೋಣ. ಮೊದಲನೆಯ ದಿನದ ಅವತಾರ ಶೈಲಪುತ್ರಿಯ ಅವತಾರ. ಅದು ಜಗನ್ಮಾತೆಯ ಹುಟ್ಟಿನೊಂದಿಗೆ, ಜಗನ್ಮಾತೆಯ ಜನನದೊಂದಿಗೆ ಈ ಭೂಲೋಕದಲ್ಲಿ ಆವರಿಸಿದೆ. ಪ್ರತಿಯೊಂದು ಹೆಣ್ಣು ಮಗಳು ಕೂಡ ಪ್ರತಿಯೊಂದು ಕುಟುಂಬಕ್ಕೆ, ಪ್ರತಿಯೊಂದು ತಂದೆಗೆ ಆಕೆ ಶೈಲಪುತ್ರಿಯೇ. ಮತ್ತೊಂದು ನಾವು ಗಮನಿಸಬೇಕು, ಪರ್ವತರಾಜನ ಮಗಳು ಯಾಕೆ ಆಗ್ತಾಳೆ ಅಂತಂದ್ರೆ ಮುಂದೆ ಬ್ರಹ್ಮಚಾರಿಣಿಯಾಗಿ ಆಕೆ ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡ್ತಾಳೆ. ಪರ್ವತ ಅಂತಂದ್ರೆ ಅಚಲವಾಗಿ ನಿಂತಿರುವಂತ ಒಂದು ವಸ್ತು. ಎಷ್ಟೇ ಗಾಳಿ ಬರ್ಲಿ, ಎಷ್ಟೇ ಬಿರುಗಾಳಿ ಬರ್ಲಿ, ಅದು ಎಲ್ಲಿಯೂ ಕೂಡ ಅಲುಗಾಡದೆ ಹಾಗೆ ನಿಂತಿರುತ್ತೆ. ಪಾರ್ವತಿಯು ಕೂಡ ಪರ್ವತರಾಜನ ಮಗಳಾಗಿ ತನ್ನ ದೃಢವಾದ ನಿಲುವಿನಿಂದ, ದೃಢವಾದ ನಂಬಿಕೆಯಿಂದ ಶಿವನನ್ನೇ ಪತಿಯನ್ನಾಗಿ ಸ್ವೀಕರಿಸಬೇಕು ಅನ್ನೋ ಒಂದು ದೃಢವಾದ ನಂಬಿಕೆಗೂ ಕೂಡ ಆಕೆ ಒಳಪಟ್ಟಿರ್ತಾಳೆ. ಹಾಗಾಗಿ ಆಕೆ ಪರ್ವತರಾಜನ ಮಗಳು.
ನಾವೆಲ್ಲರೂ ಕೂಡ ಹೆಣ್ಣು ಮಕ್ಕಳು ಪ್ರತಿಯೊಂದು ಪರ್ವತರಾಜನ ಮಗಳಾಗಿ ನಮ್ಮ ಗುರಿ, ನಮ್ಮ ಸಾಧನೆ, ನಮ್ಮ ಯಶಸ್ಸು, ನಮ್ಮ ಯಶೋಗತಿ ಏನಿದೆ ಆ ಒಂದು ನಿಟ್ಟಿನಲ್ಲಿ ನಾವು ಕೂಡ ಪರ್ವತರಾಜನ ಮಗಳಾಗಿ ನಮ್ಮ ಜೀವನದಲ್ಲಿ ಕೆಲಸ ಮಾಡಿದಾಗ್ಲೂ ಕೂಡ ನಾವು ಕೂಡ ಈ ಜಗತ್ತಿಗೆ ಶೈಲಪುತ್ರಿಯಾಗಿಯೇ ಕಾಣ್ತೀವಿ. ನೀವು ಕೂಡ ಅಂತಹ ಶೈಲಪುತ್ರಿಯಾಗಿ ಆಗ್ತೀರಾ ಅಲ್ವೇ? ಅದು ನಿಮ್ಮ ಆಲೋಚನೆಗೆ ಬಿಟ್ಟದ್ದು. ಅದಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡ್ಬೇಕಾಗಿರೋದೇ, ಯಾದೇವಿ ಸರ್ವಭೂತೇಶು ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶೈಲಪುತ್ರಿಯ ಇಂದಿನ ಅವತಾರದಲ್ಲಿ ಶೈಲಪುತ್ರಿಯು ತಮಗೆ, ತಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಕೂಡ ಸನ್ಮಂಗಳವನ್ನೇ ಉಂಟು ಮಾಡ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ನವರಾತ್ರಿಯ ಶುಭಾಶಯಗಳೊಂದಿಗೆ ಶೈಲಪುತ್ರಿಯ ಜನನದ ಕೂಡ ಶುಭಾಶಯಗಳು. ನಮಸ್ಕಾರ.